ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಉತ್ತಮ ಆರೋಗ್ಯವಂತ ಜೀವನಕ್ಕೆ ಯೋಗ ಬಹಳ ಮುಖ್ಯ, ಸಚಿವ ಈಶ್ವರ್ ಬಿ ಖಂಡ್ರೆ. ಸಂಘರ್ಷ ತಾಂಡವ ಆಡ್ತಿರೋ ಜಗತ್ತಲ್ಲಿ ಯೋಗ ಶಾಂತಿ ತರಬಹುದು, ಮೋದಿ. ಔರದ್ನಲ್ಲಿ ಯೋಗ ದಿನಾಚರಣೆ, ಶಾಸಕರೊಂದಿಗೆ ಗಣ್ಯರು ಮತ್ತು ವಿದ್ಯಾರ್ಥಿಗಳು ಭಾಗಿ. ಸುದ್ದಿಯ ವಿವರಗಳು. ಉತ್ತಮ ಆರೋಗ್ಯವಂತ ಜೀವನಕ್ಕೆ ಯೋಗ ಬಹಳ ಮುಖ್ಯವಾಗಿರುವುದರಿಂದ ಇದನ್ನು ಯೋಗ ದಿನ ಮಾತ್ರ ಮಾಡದೆ ಪ್ರತಿದಿನ ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ತಿಳಿಸಿದರು. ಅವರು ಶನಿವಾರ ಬೀದರ್ ನಗರದ ಕೋಟೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯವೇ ಭಾಗ್ಯ ಅನ್ನುವ ಹಾಗೆ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಯೋಗವು ನಮ್ಮ ಪುರಾತನ ಪರಂಪರೆಯ ಒಂದು ಭಾಗವಾಗಿದೆ. ಇದು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾನಮಾನ ಪಡೆದುಕೊಂಡಿದೆ. ಯೋಗವು ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ರೋಗಕ್ಕೆ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ಶಾಂತಿ, ನೆಮ್ಮದಿ ಜೀವನಕ್ಕೆ ಅನುಕೂಲಕರವಾಗಿದೆ ಎಂದರು. ಕಲುಷಿತ ಆಹಾರ, ನೀರು, ಗಾಳಿಯಿಂದ ಆರೋಗ್ಯ ಮೇಲೆ ಅನೇಕ ಪರಿಣಾಮ ಬೀರುತ್ತದೆ. ಆದ್ದರಿಂದ ನಮ್ಮ ಆರೋಗ್ಯ ನಾವು ನಮ್ಮ ಮೊದಲ ಆದ್ಯತೆ ಆಗಬೇಕು. ಯೋಗ ಕೇವಲ ಒಂದು ದಿನ ಮಾಡಿ ಬಿಡುವುದಲ್ಲ, ದಿನನಿತ್ಯ ಯೋಗ ಮಾಡಬೇಕೆಂದು ತಿಳಿಸಿದರು. ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದರ್ ಕೆ ಬೆಲ್ದಾಳೆ ಅವರು ಮಾತನಾಡಿ, ಯೋಗವು ನಮ್ಮ ದೇಶ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಒಳಗೊಂಡಿದ ಉತ್ತಮ ಆರೋಗ್ಯದ ಆಚರಣೆಯಾಗಿದೆ. ಇಂದು ವಿಶ್ವಾದ್ಯಂತ ಯೋಗ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು ನಮ್ಮ ಹೆಮ್ಮೆಯ ವಿಷಯವಾಗಿದೆ ಎಂದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ಯೋಗ ಮಾಡುವುದರಿಂದ ನಮ್ಮ ಆರೋಗ್ಯದ ಜೊತೆಗೆ ಕೆಲಸ ಮಾಡುವ ಇಚ್ಛಾಶಕ್ತಿ ಹೆಚ್ಚಿಸುತ್ತದೆ ಹಾಗೂ ವ್ಯಕ್ತಿಯನ್ನು ಕ್ರಿಯಾಶೀಲನಾಗಿ ಮಾಡುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪಂಚಾಯತ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಜಿಲ್ಲಾ ಆಯುಷ್ ಅಧಿಕಾರಿ ಖುತೇಜಾ ಬೇಗಂ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
अभी षण्मुखी मुद्रा में दोनों थम्स क्या करना,
अपने कानों को अंगूठों से बंद कर लें। अब तर्जनी को अपनी आंख पर, मध्यमा को नासापुटों पर तथा अनामिका और कनिष्ठिका उंगलियों को अपने होठों पर रखें।
दोनों आई और उसके ऊपर दोनों आपकी फोकस रखना।
अपनी नाक खोलें और दोनों छिद्रों से श्वास भीतर लें।
श्वास
नियंत्रित गति से धीरे धीरे भौरे की भुनभुन सी आवाज करते हुए श्वास छोड़ें।
सात, श्वास लीजिए, take a breath.
यह एकाग्रता और ध्यान के प्रारंभ के लिए तैयारी करने का प्राणायाम है। ध्यान। आइए अब ध्यान के लिए तैयार हों।
लास्ट सारे लोग आइए, आयुर्वेदिक मेडिकल कॉलेज
ध्यान एक निरंतर चिंतन की प्रक्रिया है।
सारे लोग ज्वाइन करिए। क्लोज your आई, ध्यान की पे आई, आंखें बंद करिए।
ध्यान की किसी भी मुद्रा में बैठे करें। यह मकर आसन है। यह आसन सभी अधोमुखी मुद्राओं में विश्राम के लिए किया जाता है। यह पीठ के निचले हिस्से को आराम पहुंचाता है।
सभी लोग सो जाना, बात नहीं करना between. Teachers please come in between the please side.
Bhujangasana. अब अधोमुखी मुद्राओं के लिए तैयार हों। भुजंग का अर्थ है सर्प या cobra.
Lay down everyone.
पेट के बल लेट जाएं, सिर को हाथों पर रखें और शरीर को आराम से रहने दें।
दोनों हाथ साइड करिए, दोनों हाथ साइड रखिए,
अब टांगों को आपस में जोड़ें और बाहों को खींचें।
बोथ लेग क्लोज है। इनहेल, body up.
माथे को भूमि पर रखें। अब अपनी हथेलियों को छाती के पास रखें और कोहनियों को उठाएं। सांस भीतर लें और ठोड़ी तथा नाभि के हिस्से तक छाती को ऊपर उठाएं। यह भुजंग आसन है। दोनों हाथ जांघों के बगल में रखें और हथेलियां जमीन पर टिका दें।
दोनों हाथ आगे रखिए।
घुटनों को बिना मोड़े अपने पैरों को धीरे धीरे ऊपर उठाएं।
स्लोली आपका लेफ्ट स्लोली उठाइए जाइए, इनहेल अप।
सर्वप्रथम अपने पैरों को तीस डिग्री तक उठाएं, तत्पश्चात साठ डिग्री का कोण बनाएं। अब धीरे धीरे पैरों को नब्बे डिग्री के कोण की स्थिति में ले आएं। यह अर्धहलासन की पूर्ण स्थिति है। इस अवस्था में शरीर की स्थिति नितंब से कंधे तक सीधी होनी चाहिए। धीरे धीरे अपने पैरों को वापस जमीन पर लाएं। ध्यान रहे, वापसी की स्थिति में सिर जमीन से ऊपर ना उठे।
श्वास छोड़ते डाउन करके।
यह आसन गहरे तनाव से ग्रस्त व्यक्तियों के लिए अत्यंत लाभदायक है, परंतु उन्हें बड़ी सावधानी पूर्वक यह आसन करना चाहिए। पीठ के निचले हिस्से के दर्द से पीड़ित व्यक्तियों को दोनों।
ಆರೋಗ್ಯವೇ ಆರೋಗ್ಯವೇ ಆರೋಗ್ಯ ಇದ್ರೆ ಎಲ್ಲ, ಆರೋಗ್ಯ ಇಲ್ಲದೆ ಇದ್ರೆ ಏನು ಇಲ್ಲ. ರೋಗ ನಿರೋಧಕ ಶಕ್ತಿ ಬೆಳೆಸ್ಕೊಳ್ಬೇಕು, ಇಮ್ಯುನಿಟಿ ಜಾಸ್ತಿ ಮಾಡ್ಕೊಳ್ಬೇಕು, ನಿಮ್ ಮನಸ್ಸು ಏಕಾಗ್ರತೆ ಇರಬೇಕು. ಅರ್ಥ ಆಯ್ತಾ? ನಿಮ್ ಮನಸ್ಸಿಗೆ ಮತ್ತೆ ನಿಮ್ಮ ದೈಹಿಕವಾಗಿ ಎಲ್ಲಾ ರೀತಿಯಲ್ಲಿ ನೀವು ಶಾಂತಿಯಿಂದ ಸಮಾಧಾನದಿಂದ ಇರಬೇಕು ಅಂತ ಹೇಳಿದ್ರೆ ಯೋಗ ಅದಕ್ಕೆ ಪೂರಕವಾಗಿ ಸಹಾಯ ಮಾಡ್ತದೆ. ಯೋಗ ಮಾಡಿ ಆರೋಗ್ಯ ಬಲವರ್ಧನೆ ಮಾಡಿಕೊಳ್ಳಿ. ಮತ್ತೆಲ್ಲ ಉಪಹಾರ ವ್ಯವಸ್ಥೆ ಮಾಡಿದ್ದೀರಾ? ಟಿಫಿನ್ ವ್ಯವಸ್ಥೆ ಮೇಲೆ ಎಲ್ಲರೂ ಉಪಹಾರ ಮಾಡಿಕೊಂಡು ಹೋಗಿ. ಧನ್ಯವಾದ.
ಬೇಕಾಗುತ್ತೆ. ಮತ್ತೆ ಇಲ್ಲಿ ಆ, ಬಂದಿರತಕ್ಕಂಥ ಆ, ಎಲ್ಲ ಗಣ್ಯಮಾನ್ಯಗಳಿಗೂ ನಾನು ಧನ್ಯವಾದ ಹೇಳ್ತೇನೆ. ಆ, ಮಾನ್ಯ ಸಚಿವರಿಗೂ ನಾನು ಧನ್ಯವಾದ ಹೇಳ್ತೇನೆ, ಆ, ಶಾಸಕರಿಗೂ ಧನ್ಯವಾದ ಹೇಳ್ತೇನೆ. ಮತ್ತೆ ಆ, ನಮ್ಮ ಯೋಗ ಇನ್ಸ್ಟ್ರಕ್ಟರ್ ಆನಂದ್ ತುಂಬಾ ಆ, ಅಷ್ಟು ಇದು ಪರ್ಫೆಕ್ಟ್ ಆಗಿ ನಮ್ಗೆ ಆ, ಎಲ್ಲ ಯೋಗ ಆ, ಹೇಳಿದ್ದಾರೆ. ಮತ್ತೆ ಯೋಗ ಅದು ಡೆಮೋನ್ಸ್ಟ್ರೇಷನ್ ಕೂಡ ತುಂಬಾ ಪರ್ಫೆಕ್ಟ್ ಆಗಿ ಆ, ಹೇಳಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ.
ಸಂಘರ್ಷ ಭರಿತ ಜಗತ್ತಿನಲ್ಲೇ ಯೋಗವು ಶಾಂತಿಯನ್ನು ಖಚಿತಪಡಿಸುತ್ತದೆ ಮತ್ತು ಇದು ವಿರಾಮ ಬಟನ್ ಆಗಿದ್ದು ಇದು ಈಗಿನ ಅಗತ್ಯವಾಗಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ವಿಶಾಖಪಟ್ಟಣಂನಲ್ಲಿ ನಡೆಯುತ್ತಿರುವ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಪ್ರಧಾನಿ ಮೋದಿ, ಯೋಗವು ಎಲ್ಲಗಳು, ಹಿನ್ನೆಲೆಗಳು, ವಯಸ್ಸು ಅಥವಾ ಸಾಮರ್ಥ್ಯಗಳನ್ನು ಮೀರಿ ಎಲ್ಲರಿಗೂ ಆಗಿದೆ. ಇದು ಜಗತ್ತನ್ನು ಒಂದುಗೂಡಿಸಿದೆ. ಯೋಗ ದಿನವು ಮಾನವೀಯತೆಗಾಗಿ ಯೋಗ ಎರಡು ಪಾಯಿಂಟ್ ಆರಂಭವನ್ನು ಗುರುತಿಸಲಿ, ಅಲ್ಲಿ ಆಂತರಿಕ ಶಾಂತಿ ಜಾಗತಿಕ ನೀತಿ ಆಗುತ್ತದೆ ಎಂದು ಹೇಳಿದರು. ಕೋಟ್ಯಾಂತರ ಜನರು ಯೋಗವನ್ನು ಅಳವಡಿಸಿಕೊಂಡಿದ್ದಾರೆ. ಇದು ನಮ್ಮನ್ನು ಪರಸ್ಪರ ಸಂಬಂಧಕ್ಕೆ ಜಾಗೃತಗೊಳಿಸುತ್ತದೆ. ಯೋಗ ಒಂದು ಭೂಮಿಗೆ, ಒಂದು ಆರೋಗ್ಯಕ್ಕೆ. ಯೋಗವು ನಮ್ಮನ್ನು ನನ್ನಿಂದ ನಮಗೆ ಕರೆದೊಯ್ಯುತ್ತದೆ. ಭಾರತವು ಜಗತ್ತಿಗೆ ಗುಣಪಡಿಸುವಿಕೆಯನ್ನು ನೀಡುತ್ತದೆ. ಕಳೆದ ಒಂದು ದಶಕದಲ್ಲಿ ಯೋಗದ ಪ್ರಯಾಣವನ್ನು ನೋಡಿದಾಗ ಅದು ನನಗೆ ಅನೇಕ ವಿಷಯಗಳನ್ನು ನೆನಪಿಸುತ್ತದೆ. ಭಾರತವು ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಗುರುತಿಸಲು ಯುಎನ್ಜಿಎಯಲ್ಲಿ ನಿರ್ಣಯವನ್ನು ಮಂಡಿಸಿದ ದಿನ ಮತ್ತು ಬಹಳ ಕಡಿಮೆ ಸಮಯದಲ್ಲಿ ವಿಶ್ವದ ನೂರ ಎಪ್ಪತ್ತೈದು ದೇಶಗಳು ನಮ್ಮ ಭಾರತ ದೇಶದೊಂದಿಗೆ ನಿಂತವು. ಇಂದಿನ ಜಗತ್ತಿನಲ್ಲಿ ಏಕತೆ ಮತ್ತು ಬೆಂಬಲವು ಸಾಮಾನ್ಯ ಘಟನೆಯಲ್ಲ ಎಂದರು.
को आगे फैलाइए। నెమ్మదిగా చేతులు వదలండి, కాళ్ళు నేరంగా పెట్టండి. अब हम वज्रासन का अभ्यास करेंगे। किसी को भी घुटनों में, टखनों में, हिप जॉइंट में या सर्जरी हुआ है, ऐसे व्यक्ति सावधानी के साथ करना है। ఎవరికైనా మోకాలు నొప్పి, యాంకల్ నొప్పి ఉంటే జాగ్రత్తగా చేయాలి. దండాసన్ నుంచి पैरों को एक एक मोड़ते हुए नितंब के नीचे रखिए। కాళ్ళు మడిచి నితంబ కింద పెట్టండి. एडिया बाहर और अंगूठे मिले हुए होना है। हील्स బయటికి ఉండాలి, టోస్ కలిపి ఉండాలి. दोनों एडियों के बीच में बैठने का प्रयास। రెండు హీల్స్ మధ్య కూర్చోండి. दोनों हाथों को घुटने पर स्थापित करें। చేతులను మోకాలు పైన పెట్టండి और सामान्य श्वास प्रश्वास के साथ कुछ देर इस अवस्था में बने रहिए। సాధారణ శ్వాస ప్రశ్వాసతో కొంతసేపు ఈ స్థితిలో ఉండండి. पूरा ध्यान शरीर पर।
योग सभी का है और सभी के लिए है। योग का सीधा साधा अर्थ होता है जुड़ना, और ये देखना सुखद है कि कैसे योग ने पूरे विश्व को जोड़ा। आज पूरी दुनिया किसी न किसी तनाव से गुजर रही है। ऐसे में योग से हमें शांति की दिशा मिलती है। Let this Yoga Day mark the beginning of Yoga for Humanity two point oh, where inner peace becomes global policy. हम सब मिलकर योग को एक जन आंदोलन बनाएं, एक ऐसा आंदोलन जो विश्व को शांति, स्वास्थ्य और समरसता की ओर ले जाए और जहां yoga for one earth one health एक वैश्विक संकल्प बन जाए।
ಬೀದರ್ ಜಿಲ್ಲೆಯ ಔರದ್ ಪಟ್ಟಣದಲ್ಲಿ ಬಸವೇಶ್ವರ ಚೌಕ್ನಲ್ಲಿ ಜೂನ್ ಇಪ್ಪತ್ತೊಂದರಂದು ಯೋಗ ದಿನ ಕಾರ್ಯಕ್ರಮ ಜರುಗಿತು. ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನವನ್ನಾಗಿ ಆಚರಿಸಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಔರದ್ ಪಟ್ಟಣದಲ್ಲಿ ಯೋಗ ದಿನ ಹಮ್ಮಿಕೊಳ್ಳಲಾಗಿತ್ತು. ಔರಾದ್ ಶಾಸಕ ಪ್ರಭು ಚವ್ಹಾಣ್, ಶಿವಾಜಿ ಪಾಟೀಲ್, ಶಿವರಾಜ್ ಅಲ್ಮಾಜೆ, ಹಾವಗಿರಿ ಶಿವರಾಜ್ ಶೆಟ್ಕರ್, ವೀಂದ್ರ ರೆಡ್ಡಿ, ಸಚಿನ್ ಬಿರಾದಾರ್ ಸೇರಿದಂತೆ ಅನೇಕ ಗಣ್ಯರು, ವಿದ್ಯಾರ್ಥಿಗಳು ಯೋಗದಲ್ಲಿ ಪಾಲ್ಗೊಂಡಿದ್ದಾರೆ.
ತ್ರೀ, ಲೆಫ್ಟ್, ಫೋರ್, ಎರಡು ಕಾಲುಗಳು ಜೋಡಿಸ್ರಿ. ಆ ಇದು ಇದು ಮ್ಯಾಲೆ ಭುಜ ಇದು ನಿಮ್ ಮೇಲೆ ಬರ್ಬೇಕು. ಫೈವ್, ಎದೆ, ಮೊಳಕಾಲು, ಹಣೆ ನೆಲಕ್ಕೆ ಹಚ್ಚಿರಿ. ಸಾಷ್ಟಾಂಗ ನಮಸ್ಕಾರದ. ಸಿಕ್ಸ್, ಶ್ವಾಸ ತಗೊಂಡು ಮ್ಯಾಲ ಬರ್ಬೇಕು. ಯೋಗದಲ್ಲಿ ಶ್ವಾಸ ತಗೊಳ್ಳೋದು, ಶ್ವಾಸ ಬಿಡೋದು ಬಹಳ ಮಹತ್ವ. ಪೂರಕ, ರೇಚಕ, ಕುಂಭಕ ಅಂತ ಈ ಟೈಪ್ ಬರ್ತದ. ಶ್ವಾಸ. ಸೆವೆನ್, ಹಿಂಬಡಿ ಹಿಂಬಡಿ. ಏಟ್, ನೈನ್, ಟೆನ್. ಮತ್ತ ಪೂರ್ಣ ಸೂರ್ಯ ನಮಸ್ಕಾರ ಸ್ಥಿತಿ ಬರ್ತದೆ. ಈಗ ಸೂರ್ಯ.
ಈಗ ನಾ ಬಲಭಾಗದಿಂದ ಮಾಡೀನಿ, ಈಗ ಎಡಭಾಗದಿಂದ ಜಲನೇತಿ ಮಾಡ್ತೀವಿ. ಈ ಮೂಗಿನಾಗ ಇಟ್ಕೊಳ್ಬೇಕು. ಕಾಣಿಸ್ತಾ ನಿಮ್ಗೆಲ್ಲರಿಗೂ ಕಾಣಿಸ್ತಾ?
ಎಲ್ಲರಿಗೆ ಶುಭಾಶಯಗಳು. ಇವತ್ತ ವಿಶ್ವನಲ್ಲಿ ಯೋಗ ಡೇ ಆಚರಣೆ ಆಗ್ತಾ ಇದೆ. ನಾವು ಕೂಡ ಫಸ್ಟ್ ಟೈಮಲ್ಲಿ ನಮ್ಮ ಮಂಡಳ ಕಡೆಯಿಂದ ಆಯೋಜನೆ ಮಾಡಿದ್ವಿ. ಫಸ್ಟ್ ಟೈಮ್ ಅಂದರೆ ಬೇರೆ ಬೇರೆ ನಾನು ಕಾಲೇಜ್ ಹೋಗ್ತಾವಿ, ಬಟ್ ಇವತ್ತು ಫಸ್ಟ್ ಮಾಡಿದ್ದೀನಿ. ಈ ಯೋಗನಲ್ಲಿ ನಮ್ಮ ಟೀಚರ್ ಆಗಿ, ಕೋಚಿಂಗ್ ಆಗಿ ರಾಘುರಾವ್ ಒಡ್ಗೆಜಿ ಅವರೇ, ಧನರಾಜ್ ವಲ್ಲೇಪುರೆ, ಶಿವರಾಜ್ ಜುಲಾಂಡೆ, ಶಿವರಾಜ್ ಶೆಟ್ಕಾರ್ ಮತ್ತು ವೇದಿಕೆ ಮೇಲಿರುವ ಶಿವರಾಜ್ ಪಾಟೀಲ್ ಮುಂಗ್ನಾಳ್ ಅವರೇ, ಶಿವರಾಜ್ ಅಲ್ಮಾಜಿ ಅವರೇ, ಪಟ್ಟಣ ಪಂಚಾಯತ್ ತಾಲೂಕಿನ ಎಲ್ಲ ಮುದ್ದು ಮಕ್ಕಳೇ, ನಮ್ಮ ಅವಗಿ ಸಾಹೇಬ್ ಹೇಳಿದ್ರು, ತಾವು ದೊಡ್ಡ ದೊಡ್ಡ ಕಾರ್ ಪರ್ಚೇಸ್ ಮಾಡ್ತೀರಿ, ಬಟ್ ನಮ್ಮ ಶರೀರ ಕಡೆ ನೋಡಬೇಕು, ಸವಸ್ತು ಸರಿಯಾಗಿ ಆಗ್ಬೇಕು, ಇರಬೇಕು. ಆದರೆ ನಾವು ನಿನ್ನೆ ಮೀಟಿಂಗ್ನಲ್ಲಿ ಹೇಳಿದ್ದೀನಿ, ಸ್ಕೂಲ್ನಲ್ಲಿ ಕೂಡ ಕಡ್ಡಾಯವಾಗಿ ಅರ್ಧ ಗಂಟೆ ಯೋಗ ಆಗಲೇಬೇಕು ಹೇಳಿದ್ದೀನಿ. ಇದಂದರೆ ನಾವು ಸ್ಕೂಲ್ನಲ್ಲಿ ಇವತ್ತು ಹೊಸ ಹೊಸ ಹುಡುಗರು ಬರ್ತಾ ಇದ್ದಾರೆ, ಅವ್ರಿಗೆ ಪ್ರೇರಣೆ ಎಲ್ಲ ಸಿಗಬೇಕು ಅಂತಾಗಿ ಸ್ಕೂಲ್ನಲ್ಲಿ ಆಗಬೇಕು. इसीलिए आज का हमारा सौभाग्य है, हमारा देश के प्रधानमंत्री जी और पतंजलि पीठ के बाबा रामदेव जी, इनके वजह से पूरे विश्व में, देश में तो हो रहा ही है, पूरे विश्व में विश्व में आज ये हमारा देश का ऋषि मुनि उनका जैसे ಹಳೆ का.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಶನಿವಾರ ಬೆಳಗ್ಗೆ ಕರ್ನಾಟಕದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಹಲವಾರು ಇಲ್ಲಿನ ಐತಿಹಾಸಿಕ ವಿಧಾನಸೌಧದ ಮುಂದೆ ಯೋಗ ಪ್ರದರ್ಶನ ನೀಡಿದರು. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯದ ಅಡಿಯಲ್ಲಿ ಕೇಂದ್ರ ಆಯುಷ್ ಸಚಿವಾಲಯದ ಯೋಗ ಸಂಗಮ ಉಪಕ್ರಮಕ್ಕೆ ಅನುಗುಣವಾಗಿ ಸಾಮೂಹಿಕವಾಗಿ ಯೋಗ ಪ್ರದರ್ಶನ ಮಾಡಿದ್ದು ಕಂಡು ಬಂತು. ರಾಜ್ಯದ ಆಯುಷ್ ಇಲಾಖೆಯು ಹಲವಾರು ಸಂಸ್ಥೆಗಳು, ಯೋಗ ಗುಂಪುಗಳು ಮತ್ತು ನಾಗರಿಕ ಸಮಾಜ ಗುಂಪುಗಳ ಸಹಯೋಗದೊಂದಿಗೆ ಆಯೋಜಿಸಿದ್ದ ಈ ಕಾರ್ಯಕ್ರಮವನ್ನು ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಉದ್ಘಾಟಿಸಿದರು. ರಾಜ್ಯಪಾಲರು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಇತರ ಗಣ್ಯರು ಈ ಕಾರ್ಯಕ್ರಮದಲ್ಲಿ ವಿವಿಧ ಯೋಗ ಆಸನಗಳನ್ನು ಪ್ರದರ್ಶಿಸಿದರು. ರಾಜ್ಯ ಬಿಜೆಪಿ ಮುಖ್ಯಸ್ಥ ಬಿವೈ ವಿಜಯೇಂದ್ರ ಅವರು ಇಲ್ಲಿನ ಬಿಜೆಪಿ ಕಚೇರಿಯಲ್ಲಿ ಪಕ್ಷದ ಸದಸ್ಯರೊಂದಿಗೆ ಯೋಗ ಪ್ರದರ್ಶನ ನೀಡಿದರು. ತಮ್ಮ ತಪ್ಪು ಅರಿವಾದರೆ ಯಾರೇ ಆದರೂ ಸಹ ಪಕ್ಷಕ್ಕೆ ಮರಳಬಹುದು ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮುಕ್ತ ಆಹ್ವಾನ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಈಶ್ವರಪ್ಪ ಘರ್ ವಾಪಸಿ ಬಗ್ಗೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆಯಾಗಿಲ್ಲ. ಇದೆಲ್ಲ ಕೇಂದ್ರದ ಮಟ್ಟದಲ್ಲಿ ಚರ್ಚೆ ಆಗುವ ವಿಚಾರ, ನಮ್ಮ ಹಂತದಲ್ಲಿ ಚರ್ಚೆ ಆಗಲ್ಲ. ಆದ್ರೆ ಯಾರ್ಯಾರೋ ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡು ವಾಪಸ್ ಬರಬೇಕು ಅನ್ಕೊಂಡಿದ್ದಾರೋ ಅವರು ಬರಬಹುದು ಎಂದು ಹೇಳಿದ್ದಾರೆ. ಇನ್ನು ಅಮಿತ್ ಶಾ ಭೇಟಿ ಕುರಿತು ಪ್ರತಿಕ್ರಿಯಿಸಿದ ಅವರು, ಪಕ್ಷದಲ್ಲಿ ಎಲ್ಲರೂ ವ್ಯತ್ಯಾಸ ಮರೆತು ಹೋಗಿ ಮುಂದೆ ಸಾಗಿ ಎಂದು ಅಮಿತ್ ಶಾ ಸೂಚಿಸಿದ್ದಾರೆ. ಹಳೆಯದೆಲ್ಲ ಮರೆತು ಒಟ್ಟಾಗಿ ಹೋಗಿ ಎಂದು ಕಿವಿಮಾತು ಹೇಳಿದ್ದಾರೆ ಎಂದು ತಿಳಿಸಿದ್ದಾರೆ. ಮುಂದಿನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುವ ವಿಶ್ವಾಸ ಇದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾನು ಪಕ್ಷ ಕೊಟ್ಟ ಎಲ್ಲ ಜವಾಬ್ದಾರಿಯನ್ನು ಶ್ರದ್ಧೆಯಿಂದ ನಿರ್ವಹಿಸಿದ್ದೇನೆ. ಪ್ರತಿ ಸಂದರ್ಭದಲ್ಲೂ ಹೈಕಮಾಂಡ್ಗೆ ಮಾಹಿತಿ ಕೊಡ್ತಾ ಬಂದಿದ್ದೇನೆ. ವರಿಷ್ಠರ ತೀರ್ಮಾನ ಏನಿರುತ್ತದೆ ಎಂದು ಕಾದು ನೋಡಬೇಕು. ಅಂತಿಮವಾಗಿ ಯಾರನ್ನು ಅಧ್ಯಕ್ಷರಾಗಿ ಮಾಡಬೇಕು, ಯಾರನ್ನು ಅಧ್ಯಕ್ಷರನ್ನಾಗಿ ಮಾಡಿದರೆ ಒಳ್ಳೆಯದು ಎಂದು ವರಿಷ್ಠರು ತೀರ್ಮಾನ ಮಾಡ್ತಾರೆ ಎಂದಿದ್ದಾರೆ. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.